ನಾವು ಇನ್ನು ಕೆಲವೇ ವರ್ಷಗಳಲ್ಲಿ ಕೆಲವೇ ವರ್ಷಗಳಲ್ಲಿ ಅರವತ್ತು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಅನ್ನು ಉತ್ಪಾದನೆ ಮಾಡತಕ್ಕಂಥ ಗುರಿಯನ್ನ ಇಟ್ಕೊಂಡಿದ್ದೇವೆ. ಅರವತ್ತು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಅನ್ನ ಗುರಿಯನ್ನ ಇಟ್ಕೊಂಡಿದ್ದೀವಿ. ಬಹುಶಃ ಅರವತ್ತು ಸಾವಿರ ಮೆಗಾವ್ಯಾಟ್ ಆದ್ರೆ ನಾವು ಹೆಚ್ಚು ವಿದ್ಯುತ್ ಅನ್ನ ಗ್ರಾಹಕರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾವೆಲ್ಲರೂ ಕೂಡ ತಯಾರಾಗಬೇಕು. ಯಾಕಂತಂದ್ರೆ ಪ್ರತಿ ವರ್ಷ ಕರ್ನಾಟಕ ಸರ್ಕಾರ ವಿದ್ಯುತ್ ಪಂಪ್ಸೆಟ್ಗಳಿಗೆ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಸಬ್ಸಿಡಿಯನ್ನ ಕೊಡ್ತಾ ಇದೆ. ಹತ್ತೊಂಬತ್ತು ಸಾವಿರ ಕೋಟಿ ಸಬ್ಸಿಡಿಯನ್ನ ಕೊಡ್ತಾ ಇದೆ. ನಾವು ಯಾಕೆ ಕೊಡ್ತಾ ಇದ್ದೀವಿ ಅಂತಂದ್ರೆ, ಇದು ಪುಕ್ಕಟಿಯಾಗಿ ಕೊಡ್ತಾ ಇರ್ತಕ್ಕಂಥದ್ದು. ಆಹಾರದ ಉತ್ಪಾದನೆ ಆಗಬೇಕು, ರೈತರಿಗೆ ತೊಂದರೆ ಆಗಬಾರ್ದು, ನಾವು ಸ್ವಾವಲಂಬನೆಯನ್ನು ಸಾಧನೆ ಮಾಡಬೇಕು ಆಹಾರ ಉತ್ಪಾದನೆಯಲ್ಲಿ. ಜೊತೆಗೆ ಬೇರೆ ದೇಶಗಳಿಗೆ, ಬೇರೆ ರಾಜ್ಯಗಳಿಗೆ ಆಹಾರವನ್ನ ಕಳಿಸಿಕೊಡ್ತಕ್ಕಂಥ ಶಕ್ತಿ ನಾವು ಬರಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ನೀವೆಲ್ಲರೂ ಕೂಡ, ಬರೀ ನಾನು ಒಬ್ಬನೇ ಅಲ್ಲ ಆಹಾರ ಕೊಡ್ತಕ್ಕಂಥವ್ರು ಬಡವರಿಗೆ, ನೀವೆಲ್ಲರೂ ಕೂಡ ಕಾರಣರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಒಂದು ರಾಜ್ಯದ ಅಭಿವೃದ್ಧಿ ಆಗ್ಬೇಕಾದ್ರೆ ನೀವು ಬಹಳ ದೊಡ್ಡ ಪಾತ್ರವನ್ನು, ಯಾಕಂದ್ರೆ ಇವತ್ತು ವ್ಯವಸಾಯ, ಕೈಗಾರಿಕೆ ಇವೆಲ್ಲಕ್ಕೂ ವಿದ್ಯುತ್ ಬಹಳ ಮುಖ್ಯ. ಮನೆ ಬಳಕೆಗೆ ವಿದ್ಯುತ್ ಬಹಳ ಮುಖ್ಯ ಆಗ್ತದೆ. ಇದನ್ನ ಇವತ್ತು ವಿದ್ಯುತ್ ಒಂದು ಕಚ್ಚಾ ವಸ್ತು, ಪ್ರಮುಖವಾದಂತಹ ಕಚ್ಚಾ ವಸ್ತು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ನಾವು ಸಾಧ್ಯ ಇಲ್ಲ. ಅಪ ಅಪಘಾತಗಳಿದ್ದಾವೆ, ನಾ ಇಲ್ಲ ಅಂತ ಹೇಳಕ್ ಹೋಗಲ್ಲ. ನೀವೆಲ್ಲ ಬಹಳ ಕಷ್ಟದ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ನಾವು ಎಲ್ಲ ರೀತಿಯ ಸಹಕಾರವನ್ನು ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಅಧ್ಯಕ್ಷರು ಬಲರಾಮ್ ಅನೇಕ ಬೇಡಿಕೆಗಳನ್ನು ಇಟ್ಟಿದ್ದಾರೆ.
ಅನೇಕ ಬೇಡಿಕೆಗಳನ್ನು ಇಟ್ಟಿದ್ದಾರೆ. ನಾನು ಅದಕ್ಕೆ ಹೇಳಿದೆ, ಏನಪ್ಪ ಬಹಳ ದೊಡ್ಡ ಬೇಡಿಕೆಗಳನ್ನ ಇಟ್ಬಿಟ್ಟಿದೆಯಲ್ಲ ಅಂತ. ನಾವು ಯಾವಾಗಲೂ ಕೂಡ ನಿಮ್ ಜೊತೆ ಇರ್ತೇವೆ, ನೀವು ನಮ್ಮ ಜೊತೆ ಇರ್ಬೇಕಷ್ಟೇ. ನಿಮ್ ಜೊತೆ ಇರ್ತೇವೆ. ನಿಮ್ಮ ಬೇಡಿಕೆಗಳನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ K P T C L ಮತ್ತು ಸರ್ಕಾರದ ಮಟ್ಟದಲ್ಲಿ ತೀರ್ಮಾನಗಳನ್ನ, ನಿಮಗೆ ಅನುಕೂಲಕರವಾದಂಥ ತೀರ್ಮಾನಗಳನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಎಂಬತ್ತೆಂಟು ಸಾವಿರ ಎಂಬತ್ತೆಂಟು ಸಾವಿರ ನಿಮ್ಮ ಸ್ಟ್ರೆಂತ್ K P T C L ಮತ್ತು ಎಂಬತ್ತೆಂಟು ಸಾವಿರ, ಸುಮಾರು ಮೂವತ್ತೈದು ಸಾವಿರ ಖಾಲಿ ಇದ್ದಾವೆ ಅಂತೇಳಿ ನನಗೆ ಈಗ ಗೊತ್ತಾಯಿತು. ಇವನ್ನೆಲ್ಲ ಕೂಡ ಹಂತ ಹಂತವಾಗಿ ಭರ್ತಿ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಂತ ಹಂತವಾಗಿ ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಈಗ ನಮ್ಮ ಸರ್ಕಾರ ಇದೆಯಲ್ಲ, ಕೊಟ್ಟ ಮಾತಿನಂತೆ ನಡ್ಕೊಳ್ತಕ್ಕಂಥ ಸರ್ಕಾರ. ಈಗ ಐದು ಗ್ಯಾರಂಟಿ ಯೋಜನೆಗಳನ್ನ ಕಳೆದ ಸಾರಿ ಕೊಟ್ಟಿದ್ದು ಎಂಬತ್ ಮೂರರಿಂದ ಅಲ್ಲ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ನಾವು ಸರ್ಕಾರದಲ್ಲಿದ್ದು, ಆಗ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನ ಈಡೇರಿಸ್ತು. ಈಗ ಐನೂರ ತೊಂಬತ್ಮೂರು ಭರವಸೆಗಳಲ್ಲಿ ಇನ್ನೂರ ನಲವತ್ತೆರಡು ಭರವಸೆಗಳನ್ನ ಈಡೇರಿಸಿದ್ದೇವೆ. ಐದು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿಗೆ ಕೊಟ್ಟಿದ್ದೇವೆ. ಅದರಿಂದ ನಮ್ಮ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ, ಕೊಟ್ಟ ಮಾತನ್ನು ಉಳಿಸ್ಕೊಳ್ತಕ್ಕಂಥ ಸರ್ಕಾರ. ಇವತ್ತು ನೀವೇನು ಆ ಬೇಡಿಕೆಗಳನ್ನು ಇಟ್ಟಿದ್ದೀರಿ, ಒತ್ತಾಯಗಳನ್ನ ಇಟ್ಟಿದ್ದೀರಿ, ಆ ಒತ್ತಾಯಗಳನ್ನೆಲ್ಲನೂ ಕೂಡ ಪರಿಶೀಲನೆ ಮಾಡಿ ನಿಮಗೆ ನ್ಯಾಯಯುತವಾದಂಥ ಎಲ್ಲ ಬೇಡಿಕೆಗಳನ್ನು ಕೂಡ ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಸೇರಿ ಈ ರಾಜ್ಯವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಅದು ನಮ್ಮೆಲ್ಲರ ಜವಾಬ್ದಾರಿ. ಬರೀ ಇಲಾಖೆಗೆ ಸೀಮಿತ ಅಲ್ಲ, ಇಡೀ ರಾಜ್ಯದ ಜವಾಬ್ದಾರಿಯನ್ನ ನಾವೆಲ್ಲರೂ ಕೂಡ ಒತ್ಕ ಒತ್ಕೋಬೇಕಾಗ್ತದೆ. ನೀವು ಬರೀ ಕೆ ಇ ಪಿನಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು ಅಷ್ಟೇ ಅಲ್ಲ, ಬೇರೆ ಕೆಲಸಗಳು ಕೂಡ ಮಾಡಬೇಕಾಗ್ತದೆ. ಮತ್ತೆ ಈ ಎಂಟದು ಮುನ್ನೂರ ಐವತ್ತೆಂಟು ಜನ, ಮುನ್ನೂರ ಪೌರ ಕಾರ್ಮಿಕರು, ನೂರ ಮುನ್ನೂರ ಐವತ್ತೆಂಟು ಜನ ಕೌರ ಕೌರ ಕಾರ್ಮಿಕರಿದ್ದಾರೆ. ಅವ್ರನ್ನೆಲ್ಲರೂ ಕೂಡ ಪರ್ಮನೆಂಟ್ ಮಾಡಬೇಕು ಅಂತೇಳಿ ನಮ್ಮ ಮುನ್ನೂರ ಐವತ್ತೆಂಟು ಐನೂರ ಮೂವತ್ತೆಂಟು ಐನೂರ ಮೂವತ್ತೆರಡು ಓಕೆ ಐನೂರ ಮೂವತ್ತೆರಡು ಜನನು ಕಾಯಂ ಮಾಡೋಣ. ಆಮೇಲೆ old pension scheme, old pension ಇದು ನಾವು ಮಾಡಿದ್ದಲ್ಲ, ಕೇಂದ್ರ ಸರ್ಕಾರ ಮಾಡಿದ್ದು. ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು, ಇದು ನಾವು ಮಾಡಿದ್ದಲ್ಲ. ಏನಪ್ಪ ಅಲ್ಲ, ಏನೇ ಶಿವರ, ನಾವು ಮಾಡಿದ್ವಾ? ನಮ್ಮ ಸರ್ಕಾರ ಮಾಡಿದ್ದು ಕೇಂದ್ರದಲ್ಲಿ ನೀವು ಮಾಡಿಲ್ವಾ? ಕೇಂದ್ರ ಸರ್ಕಾರ ಮಾಡಿದ್ದು. ಅದನ್ನ ನಾವು ಚರ್ಚೆ ಮಾಡಿ ಚರ್ಚೆ ಮಾಡಿ ಮ್ಯಾನಿಫೆಸ್ಟೋನಲ್ಲಿ ಜಾರಿ ಮಾಡೋಣ ಅಂತ ಹೇಳಿದೀವಿ. ಇನ್ನೂ ಕೂಡ ಚರ್ಚೆನಲ್ಲಿದೆ. ಅದನ್ನ ಚರ್ಚೆ ಮಾಡಿ ನಿಮ್ಗೆ ಅನುಕೂಲಕರವಾದಂತ ತೀರ್ಮಾನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.